ಕಾಂಗ್ರೆಸ್ ಸರ್ಕಾರದ ರಕ್ಷಣೆ ಇದೆ ಅಂತ ಅನ್ನಿಸ್ತಾ ಇದೆ. ಅವರ ಮೊನ್ನಿನ ರಿಯಾಕ್ಷನ್ನು ತಾವು ನೋಡಿದ್ದೀರಿ. ನಾನು ಹುಬ್ಬಳ್ಳಿಯಲ್ಲಿದ್ದೆ, ಹುಬ್ಬಳ್ಳಿಯಿಂದ ನಾನು ರಾಜ್ಯಪಾಲರು ಧಾವಿಸಿ ಬಂದ್ವಿ ಇಲ್ಲಿ. ಅವ್ರಿಗೆ ಅನ್ನಿಸ್ತಾ ಇದೆ ನಮಗೆ, ನಾವೇನೇ ಈ ರೀತಿ ಮಾಡಿದ್ರು ನಮಗೆ ಸಂರಕ್ಷಣೆ ಸಿಗ್ತದೆ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ ಅಂತ. ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗ ಇವರು ನಾನು ಯಾವುದೇ ಕಾರಣಕ್ಕಾಗಿ ಇದನ್ನು ಸಹನ್ ಮಾಡೋದಿಲ್ಲ, ಯಾರು ಮಾಡಿದ್ದಾರೆ ಅವ್ರನ್ನ ಒದ್ದು ಒಳಗೆ ಹಾಕ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಈ ಸ್ಥಿತಿ ಇವತ್ತು ಬರ್ತಿರ್ಲಿಲ್ಲ. ಇವ್ರಿಗೇನು ಅನ್ನಿಸ್ತ. ಆ ನಂತರ ಮಂಗಳೂರಿನಲ್ಲಿದ್ದವನಿಗೆ ಈಗಾಗಲೇ ಅಶೋಕ್ ಅವ್ರು ಹೇಳಿದಂಥ ಬ್ರದರ್ ಅಂತ ಹೇಳೋದು, S D P I P F I case ತೆಗೆದು ಹಾಕೋದು, ಇದೆಲ್ಲದರಿಂದ ಅಪೀಸ್ಮೆಂಟ್ ಅಂದ್ರೆ ತುಷ್ಟೀಕರಣ, ತುಷ್ಟೀಕರಣದಿಂದ ಮೂಲಭೂತವಾದತನ ಬೆಳೀತದೆ, ಮೂಲಭೂತವಾದತನದಿಂದ ಮುಂದೆ ಉಗ್ರಗಾಮಿ ಚಟುವಟಿಕೆಗಳು ಶುರುವಾಗ್ತವೆ, ಉಗ್ರವಾದದ ಚಟುವಟಿಕೆಗಳು.
ಸೆಂಟ್ರಲ್ ಲೈಟ್ ಯಾರು ಹಾಕಿದ?
ಹಾಗಾಗಿ ಇದಕ್ಕೆ ಕಾಂಗ್ರೆಸ್ ಪಾರ್ಟಿ ವೋಟ್ ಬ್ಯಾಂಕ್ ಸಂಬಂಧ ಈ ರೀತಿಯಾದಂಥ ತುಷ್ಟೀಕರಣದ ರಾಜಕಾರಣವನ್ನು ತಕ್ಷಣ ಬಿಡಬೇಕು, ಇದನ್ನು ಎನ್ ಐ ಎಗೆ ಒಪ್ಪಿಸ್ಬೇಕು. ಮೊನ್ನೆ ಪಾಕಿಸ್ತಾನ್ ಜಿಂದಾಬಾದ್ ಅಂದವನು ಒಳಗೆ ಹಾಕಬೇಕು. ಇಲ್ಲಾಂದ್ರೆ ಜನಜಾಗೃತಿ ಕೆಲಸವನ್ನು ಬಿಜೆಪಿ ಮುಂದುವರಿಸ್ತದೆ, ಹೋರಾಟವನ್ನು ನಾವು ಮಾಡ್ತೀವಿ.
ಸರ್, ಈಗ ಬೆಂಗಳೂರಿನಲ್ಲಿ ಇಂತಹ ಬಾಂಬ್ ಬ್ಲಾಸ್ಟ್ ಆಗ್ತಾ ಇರೋದು ಎಲ್ಲೊಂದ್ ಕಡೆ ಆ, ಭಯ ಹುಟ್ಟಿಸಲ್ವಾ ಸರ್?
ಬ್ಯಾ ಭಯ ಹುಟ್ಟುತ್ತೆ.
I T
ಮತ್ತು ಇಲ್ಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಇದೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಕೆಲಸವನ್ನು ಕೊಡುವಂಥ, ಜಾಬ್ ಕೊಡುವಂಥ ಕೆಲಸವನ್ನ bengaluru ಮಾಡ್ತಾ ಇದೆ.
ಹಿಂದೆ ತಗೋ ಕ್ಯಾಮ್ರಾ. ಆ ಕ್ಯಾಮ್ರಾ.
ಈ ಬ್ರ್ಯಾಂಡ್ ಬೆಂಗಳೂರಿಗೆ ಧಕ್ಕೆ ಆಗಲಾರದಂತೆ ನೋಡ್ಕೋಬೇಕು. ಬೇಜವಾಬ್ದಾರಿ ಅಂದೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಇವರೆಲ್ಲ ಬೇಜವಾಬ್ದಾರಿಯಿಂದ ವರ್ತಿಸಿದ್ರು. ಯಾವ ರೀತಿ ಮಾತಾಡಿದ್ರು ಹರಿಪ್ರಸಾದ್ ಅವರು? ಪಾಕಿಸ್ತಾನ ನಮಗೆ ಶತ್ರು ದೇಶ ಅಂತ, ಇವ್ರಿಗೆ ಶತ್ರು ದೇಶ ಅಲ್ಲ. ಅಂದ್ರೆ ನಿಮ್ಮೇನು ಅವರು, ಅವ್ರೇನ್ ನಿಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ, ಏನ್ ಮಾತಾಡ್ತಾ ಇದ್ದೀರಿ ನೀವು? ಈ ಕಾರಣದಿಂದಲೇ ಅವರಿಗೆ ಕುಮ್ಮಕ್ ಸಿಗ್ತಾ ಇರೋದು. ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಇವರ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಇಂದಾನೆ ಇಲ್ಲಿ ಈ ರೀತಿ ಬಾಂಬ್ ಬ್ಲಾಸ್ಟ್ಗಳು ಇತ್ಯಾದಿ ಆಗ್ತದೆ.
ಈ ಈ ಪ್ರಕರಣದಲ್ಲಿ ಬಿಜೆಪಿ ಸ್ಟ್ಯಾಂಡ್ ಏನು?
ಎನ್ ಐ ಎ ಕೊಡಬೇಕು, ತನಿಖೆ ಮಾಡಬೇಕು, ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನ ನಿಲ್ಲಿಸಬೇಕು. ಮೂಲಭೂತವಾದಿಗಳೇನಿದ್ದಾರೆ ಅವರು ಎಲ್ಲೇ ಇರಲಿ, ಯಾವುದೇ ಒಂದು ಮೂಲೆಯಲ್ಲಿರಲಿ, ಅವ್ರನ್ನ ಹೊರಗೆ ತೆಗೆದು ಅವರನ್ನ ಒಳಗೆ ಅತ್ಯಂತ ಕಟ್ಟುನಿಟ್ಟಿನ ಕ್ರಮ ತೆಗೆದು.